Guys, welcome back to our channel. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಗ್ರಾಸರಿ ಶಾಪಿಂಗು. ತಿಂಡಿ ಊಟ ತಿಂಡಿ ಮುಗಿಸ್ಕೊಂಡ್ಬಿಟ್ಟು ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಗಾಡಿ ಅಜ್ಜಿ ಮನೆ ಹತ್ರ ಇದೆ. ಅಜ್ಜಿ ಮನೆವರೆಗೂ ಹೋಗ್ಬಿಟ್ಟು ಗಾಡೀಲಿ ಹೋಗ್ತೀವಿ. ದಾರಿಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಅಮ್ಮನೂ ಇಲ್ಲೇ ಇದ್ದಾರೆ. <laughs> ದಾರಿ ತೋರಿಸ್ತೀನಿ ಬನ್ನಿ. ನಮ್ಮ ಮನೆ ರೋಡು ನೋಡಿ, ಎಷ್ಟು ಚೆನ್ನಾಗಿದೆ ನಮ್ಮ ಮನೆ ರೋಡು.
ಹೈವೇ.
ಹೈವೇ ಸ್ವಲ್ಪ ದೂರ ಇದೆ ಅಷ್ಟೇ, ಸ್ವಲ್ಪ ದೂರನೇ. ಅಜ್ಜಿ ಮನೆ ಹೋಗೋಕ್ಕೆ ಹೋಗ್ಬಿಟ್ಟು ಆಮೇಲಿಂದ ಸಿಗ್ತೀವಿ.
ಅಜ್ಜಿ ಮನೆಗೆ ಹೋಗ್ಬಿಟ್ಟು ಅಜ್ಜಿ ಮನೆಯನ್ನೆಲ್ಲ ತೋರಿಸ್ತೀವಿ.
ಹಾಂ, ಅಜ್ಜಿ ಮನೆಗೆ ಹೋಗ್ಬಿಟ್ಟು ಅಜ್ಜಿ ಮನೆಯನ್ನೆಲ್ಲ ತೋರಿಸ್ತೀವಿ.
ಹೋಮ್ ಟೂರ್ ಮಾಡಿಸ್ತೀವಿ ಅಜ್ಜಿ ಮನೆದು.
ಹೋಮ್ ಟೂರ್ ಮಾಡ್ತೀವಿ ಅಜ್ಜಿ ಮನೆದು.
ನಮ್ಮ ಅಜ್ಜಿ ಮನೆ ಸ್ವಂತ ಮನೆ ಅಲ್ಲ.
ನಮ್ಮ ಅಜ್ಜಿ ಮನೆದು ಏನು ಸ್ವಂತ ಮನೆ ಅಲ್ಲ, ಅವರು ಲೀಸ್ಗೆ ಹಾಕ್ಸ್ಕೊಂಡಿದ್ದಾರೆ. ಅವ್ರು ಫಸ್ಟ್ ಬೆಂಗಳೂರಲ್ಲಿದ್ದರು, ಇವಾಗ ಇಲ್ಲಿಗೆ ಬಂದಿದ್ದಾರೆ, ಲೀಸಿಗೆ ಹಾಕ್ಸ್ಕೊಂಡಿದ್ದಾರೆ. ಅಲ್ಲಿದ್ದಾರೆ. ಅದನ್ನು ಹೋಮ್ ಟೂರ್ ಮಾಡ್ತೀವಿ ಅಷ್ಟೇ. ಬನ್ನಿ, ಸುತ್ತ ಕಾಡು.
ನೋಡಿ ಹೆಂಗ್ ಬಂದೈತೆ. ಅಮ್ಮ ಮನೆಗೆ ಬಂದ್ವಿ. ಅವಳೇ ವೀಡಿಯೋ ಮಾಡಿದ್ಲು, ವಾಯ್ಸೂ ಕೊಟ್ಟಿದ್ಲು. ಆದರೆ ಅಲ್ಲೆಲ್ಲ ಗಾಡಿಗಳು ಸೌಂಡ್ ಆಗ್ತಾ ಇತ್ತಲ್ಲ, ಮತ್ತಿನ್ನು ಕಾಪಿ ರೇಟಿಂಗ್ ಬರುತ್ತೆ ಅಂತಂದು ವಾಯ್ಸ್ ಕೊಡ್ತಾಯಿದ್ದೀನಿ. ನಮ್ಮಮ್ಮವ್ರು ಇರೋದು ಸೆಕೆಂಡ್ ಫ್ಲೋರಲ್ಲಿ ಆಗಿರೋದ್ರಿಂದ ಮೇ ಎರಡು ಸ್ಟೆಪ್ ಮೆಟ್ಲು ಹತ್ಕೊಂಬರ್ಬೇಕು ಮೇಲ್ಗಡೆಗೆ. ಈ ಥರ ಇದೆ ಮೆಟ್ಲುಗಳು. ಮೆಟ್ಲು ಹತ್ಕೊಂಬಂದರೆ ಈ ಕಡೆ ಸೈಡಲ್ಲಿ ಒಂದು ಸ್ವಲ್ಪ ಬಾಲ್ಕನಿ ಸಿಗುತ್ತೆ. ಬಟ್ಟೆ ಎಲ್ಲ ಒಣಗಾಕೋಣಕ್ಕೆ ದಾರ ಕಟ್ಕೊಂಡಿದ್ದಾರೆ. ಇಲ್ಲೇ ಸ್ಲಿಪ್ಪರ್ಸ್ ಎಲ್ಲ ಬಿಟ್ಟು ಬಟ್ಟೆ ಒಣಗಾಕಿತ್ತಮ್ಮ. ರಾಗಿ ಏನೋ ತೊಳೆದಿತ್ತು ಅಂತ ಒಣಗಾಕಿತ್ತು. ಮುಂದ್ಗಡೆ ನೋಡಿ ಈ ಥರ ಫೀಲ್ಡ್ ಇದೆ. ಚೆನ್ನಾಗಿ ಗಾಳಿ ಬೀಸುತ್ತೆ ಫ್ರೆಂಡ್ಸ್ ಮೇಲ್ಗಡೆ ಇರೋದ್ರಿಂದ. ಈ ಮನೆ ಖಾಲಿ ಇದೆ, ಇದ್ದರು ಇಷ್ಟು ದಿವಸ. ಇವಾಗ ಒಂದು ತಿಂಗಳಾಯಿತು ಖಾಲಿ ಮಾಡಿ. ಇವಾಗ ಅಮ್ಮರೊಬ್ಬರೇ ಇರೋದು. ಇಷ್ಟೇ ಚಿಕ್ಕ ಮನೆ ಫ್ರೆಂಡ್ಸ್, ಒಂದು ಬೆಡ್ರೂಮು, ಒಂದು ಹಾಲು, ಒಂದು ಕಿಚನು, ಒಂದು ಬಾತ್ರೂಮ್ ಇಷ್ಟೇ. ಅಪ್ಪಾಜಿ ಅಮ್ಮ ಇಬ್ಬರೇ ಇರೋದ್ರಿಂದ ಸಾಕು ಅವರಿಗೆ. ನಾವು ಯಾವಾಗಾದರೂ ಒಂದೊಂದು ಟೈಮ್ ಹೋಗ್ತೀವಿ ಅಷ್ಟೇ. ಇನ್ನೇನು ನೆಂಟರು ಅಂತ ಯಾರೂ ಬರಲ್ಲ, ನಾವೇ ಮಕ್ಳುಗಳು. ನೋಡಿ ಅಪ್ಪಾಜಿ ನಾನು ಮಾತಾಡ್ಕೊಂಡು ಕೂತಿದ್ವಿ. ಅಮ್ಮ ಊಟ ಮಾಡ್ತಾಯಿತ್ತು. ನಾವು ಹೋಗಿ ಹೋದ ತಕ್ಷಣವೇ ಊಟಕ್ಕೆ ಊಟಕ್ಕೆ ಮಾಡಿತ್ತು. ಊಟ ಮಾಡಿಬಿಟ್ಟು ಪಾತ್ರೆ ಎಲ್ಲ ಹಂಗೆ ತುಂಬಿಟ್ಟಿದೆ ಅಡುಗೆ ಮನೇಲಿ. ಏನು ಅಂದ್ಕೋಬೇಡಿ, ಇದು ಅಡುಗೆ ಮನೆ. ನೀನು ಪಾತ್ರೆ ತೊಳೆದಿರಲಿಲ್ಲ, ಎಲ್ಲ ಹಂಗೆ ತುಂಬಿತ್ತು. ಊಟ ಮಾಡಿ ಊಟಕ್ಕೆ ಹಾಕ್ಕೊಡ್ತು ನಮಗೆ. ನೋಡಿ ಅಡುಗೆ ಮನೆ ಇಷ್ಟೇ ಸಿಂಪಲ್ಲಾಗಿ ನಮ್ಮಮ್ಮ ಇಷ್ಟರಲ್ಲೇ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಈ ಕಡೆಗೆ ಬಂದರೆ ಹಾಲು, ಈ ಕಡೆಗೆ ಸ್ವಲ್ಪ ಸ್ಪೇಸ್ ಇದೆ. ಇಲ್ಲೇ ಅವರು ದೇವ್ರ ಮನೆ ಇಲ್ಲ, ಹಂಗಾಗಿ ಅಮ್ಮನೇ ಸ್ವ ಅಮ್ಮರೇ ಸ್ವಲ್ಪ ಈ ಥರ ದೇವ್ರ ಮನೆ ಮಾಡ್ಕೊಂಡಿದ್ದಾರೆ. ಇಲ್ಲೊಂದು ಫ್ರಿಜ್ ಇಟ್ಟಿದ್ದಾರೆ. ಈ ಕಡೆ ಬಂದರೆ ಅಲ್ಲೊಂದು ಟಿ ವಿ, ಅಲ್ಲಿ ಇಷ್ಟೇ ಅಡುಗೆ ಮನೆ, ಹಾಲು ಇಷ್ಟು. ಇನ್ನು ಸ್ವಲ್ಪ ಮುಂದಕ್ಕೆ ಹೋದರೆ ಇದು ಬೆಡ್ರೂಮು ಅಷ್ಟು. ಬೆಡ್ರೂಮಲ್ಲಿ ಏನಿಲ್ಲ, ಒಂದು ಮಂಚ ಹಾಕಿದ್ದಾರೆ. ಕರೆಂಟ್ ಇರಲಿಲ್ಲ, ಹಂಗೆ ಸುಮ್ಮನೆ ಹಿಡ್ದಿದ್ದಾಳೆ ಅಷ್ಟೇ. ಅವ್ರದ್ದು ಅವರೊಂದು ವಾರ್ಡ್ರೂಫ್ ಇದೆ, ಅದ್ರ ಪಕ್ಕ ಒಂದು ಅಮ್ಮವ್ರು ಒಂದು ಬೀಡು ಬೀರು ಇಟ್ಕೊಂಡಿದ್ದಾರೆ. ಆ ಕಡೆ ಇನ್ನು ಅಟ್ಯಾಚ್ ಬಾತ್ರೂಮ್ ಅಷ್ಟೇ, ವಾಶ್ರೂಮು ಬಾತ್ರೂಮು ಎರಡೂ ಒಂದೇ ಕಡೆಗಿದೆ. ಇಷ್ಟು ಅಮ್ಮವ್ರ ಮನೆ ಹೋಮ್ ಟೂರ್ ಆಗಿರುತ್ತೆ ಅಷ್ಟೇ ಫ್ರೆಂಡ್ಸ್. ಇಲ್ಲಿ ಸ್ವಲ್ಪ ಇಲ್ಲಿ ಬಾಗಿಲಿಂದ ಸ್ವಲ್ಪ ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಕೊಳಕ್ಕೆ ಅಂತಂದು ಸ್ಪೇಸ್ ಕೊಟ್ಟಿದ್ದಾರೆ. ಅಮ್ಮವ್ರು ವಾಷಿಂಗ್ ಮಿಷಿನ್ ಇಟ್ಕೊಂಡಿಲ್ಲ, ಅಲ್ಲೆಲ್ಲ ಹಾಸಿಗೆಗಳು ಅದು ಇದು ಇಟ್ಟಿದ್ದಾರೆ. ಅದಾದಮೇಲೆ ನಾವು ಊಟ ಎಲ್ಲ ಮಾಡಿಕೊಂಡು ಟೌನಿಗೆ ಹೋದ್ವಿ. ಇಲ್ಲಿ ಪಾನಿಪುರಿ ಕಟ್ಟಕ್ಕೆ ಹೇಳ್ಬಿಟ್ಟು ರೇಷನ್ ಅಂಗಡಿ ಹತ್ರನ ಚೀಟಿ ಕೊಟ್ಬಿಟ್ಟು ರೇಷನ್ ಕಟ್ಟಕ್ಕೆ ಅವ್ರಿಗೆ ಹೇಳ್ಬಿಟ್ಟು ಪಾನಿಪುರಿನ ಕ ಮನೆಗೆ ತೊಗೊಂಡೋಗ್ಬಿಡೋಣ, ಎಲ್ಲರೂ ತಿಂತಾರೆ ಅಂತ ಅಲ್ಲಿ ಹೇಳಿ ಬಂದ್ವಿ. ಇಷ್ಟು ಕಟ್ಟಿಟ್ಟಿರಿ ಪಾರ್ಸಲ್ಲು ಅಂತ ಹೇಳಿಬಿಟ್ಟು ಇಲ್ಲಿ ರೇಷನ್ನ ಕಟ್ಟಿಸ್ಕೊತಾ ಇದ್ದೀವಿ. ರೇಷನ್ ಎಲ್ಲ ಕಟ್ಟಿಬಿಟ್ಟು ಅವಣ್ಣ ಪರಿಚಯ ಇದ್ದಾರಲ್ಲ ಗಾಡಿಗೆ ಇಟ್ಬಿಟ್ರು. ಆಮೇಲೆ ಇವಳು ಐಸ್ ಕ್ರೀಮ್ ಕೊಡಿಸು ಅಂದ್ಲು, ಐಸ್ ಕ್ರೀಮ್ ಎಲ್ಲ ಕೊಡಿಸಿ ಇಬ್ಬರು ತಿನ್ಕೊಂಬಿಟ್ಟು ಮನೆಗೆ ಬಂದ್ವಿ. ಇಷ್ಟೇ, ಮತ್ತು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ.
ಹ್ಞೂ
ಇವತ್ತು ನೆನ್ನೆ ಗ್ರಾಸರಿ ತಂದಿದ್ವಿ ಫ್ರೆಂಡ್ಸ್. ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ. ಗ್ರಾಸರಿ ಅಂತ ಏನಿಲ್ಲ, ಒಂದು ಪ್ಯಾಕೆಟು ಹಪ್ಪಳ ತಂದಿದ್ದೀನಿ, ಇದು ಅಕ್ಕಿ ಹಪ್ಪಳ. ಆಮೇಲೆ ಗೋಲ್ಡ್ ವಿನ್ನರ್ ಎಣ್ಣೆ ಅಯ್ಯೋ ಮೂರು ತಂದಿದ್ದೆ. ಮೂ ಒಂದಲ್ಲೇ ಬೆಳಗ್ಗೆನೇ ಖಾಲಿ ಆಗಿತ್ತು ಅಂತ ತೊಗೊಂಡಿದ್ದೀನಿ. ಆಯಿಲು, ಮತ್ತು ಇದು ದೀಪದ ಎಣ್ಣೆ, ದೀಪಕ್ಕೆ ಮೈದಾ ಹಿಟ್ಟು, ಊದ್ಗಡ್ಡಿ, ಈ ಥರ ಎಲ್ಲ ತೋರಿಸ್ತೀನಿ. ಇದು ಸರ್ಫ್ ಎಕ್ಸೆಲ್ಲು ಅರ್ಧ ಕೆ ಜಿ ತಂದಿದ್ದೀನಿ. ಹೋದ ಕೆ ಜಿ ತಂದಿದ್ದು ಒಂದು ಹೋದ ಸಲ ತಂದಿದ್ದು ಒಂದು ಕೆ ಜಿ ಐತೆ, ಅದಕ್ಕೇ ಈ ಸಲ ಅರ್ಧ ಕೆ ಜಿ ತಂದಿದ್ದೀನಿ. ಅದು ಹೋದ ಸಲ ಪೌಡರ್ ಐತೆ ಸುಮ್ಮನೆ ಏನಕ್ಕೆ ಅಂತ. ಗೋಧಿ ಹಿಟ್ಟು ಅಷ್ಟೇ, ಅನ್ನಪೂರ್ಣ ಎರಡು ಕೆ ಜಿ ತಂದಿದ್ದೀನಿ. ಐದು ಕೆ ಜಿ ತರ್ತಿದ್ವಿ. ಈಗ ಜೋಳ ಮಿಲ್ಲಿಗೆ ಹಾಕ್ಸಿರೋದ್ರಿಂದ ಗೋಧಿ ಹಿಟ್ಟು ಖಾಲಿ ಆಗಿಲ್ಲ. ಹೋದ ಸಲ ಐದು ಕೆ ಜಿ ತಂದಿರೋದ್ರಲ್ಲಿದೆ, ಅದಕ್ಕೆ ಸ್ವಲ್ಪ ಎರಡು ಕೆ ಜಿ ತಂದಿದ್ದೀನಿ ಅಷ್ಟೇ. ಇದೆಲ್ಲ ಒಂದು ತಿಂಗ್ಳಿಗೆ ನಾವು ಇಷ್ಟೇ ಗ್ರಾಸರಿ ತರಿಸೋದು, ಮತ್ತೆ ಏನು ಎಕ್ಸ್ಟ್ರಾ ಇರಲ್ಲ. ಇನ್ನೊಂದು ಪ್ಯಾಕೆಟ್ ತರಿಸ್ತೀನಿ. ಬೆಲ್ಲ ಎರಡು ಕೆ ಜಿ ಬೆಲ್ಲ, ತೊಗರಿಬೇಳೆ ಒಂದು ಕೆ ಜಿ, ಕಡಲೆ ಒಂದು ಕೆ ಜಿ, ಆಮೇಲೆ ಕಡಲೆಬೇಳೆ ಅರ್ಧ ಕೆ ಜಿ, ಹೆಸ್ರು ಕಾಳು ಅರ್ಧ ಕೆ ಜಿ, ಅವಲಕ್ಕಿ ಒಂದು ಕೆ ಜಿ. ಅವಲಕ್ಕಿ ನಮ್ಮ ಮನೇಲಿ ಯಾರು ತಿನ್ನೋದಿಲ್ಲ, ಅದಕ್ಕೆ ಒಂದೇ ಕೆ ಜಿ ತರಿಸೋದು. ಕಡಲೆಕಾಳು ಅರ್ಧ ಕೆ ಜಿ. ಮತ್ತೆ ತಿಂಗ್ಳಿಗೆ ತಿಂಗ್ಳಿಗೆ ತರಿಸ್ತಾ ತರಿಸ್ತಾ ಇರ್ತೀವಲ್ಲ, ಇಷ್ಟು ತಿಂಗ್ಳಿಗೆ ಇಷ್ಟರಲ್ಲೇ ಮೇಂಟೈನ್ ಮಾಡೋದು ಫ್ರೆಂಡ್ಸ್. ಅರ್ಧ ಕೆ ಜಿ ಕಡಲೆ ಬೀಜ, ಕಡಲೆಕಾಯಿ ಬೀಜ, ಎರಡು ಕೆ ಜಿ ರವೆ, ಉಪ್ಪಿಟ್ಟು ತಿಂತಾರೆ, ಎರಡು ಕೆ ಜಿ ರವೆ.
ಆಮೇಲೆ ಸಕ್ಕರೆ ಒಂದು ಕೆ ಜಿ ಸಕ್ಕರೆ, ಅಯ್ಯೋ ಎರಡು ಕೆ ಜಿ ಎರಡು ಕೆ ಜಿ ಸಕ್ಕರೆ, ಎರಡು ಕೆ ಜಿ ಸಕ್ಕರೆ, ಎರಡು ಕೆ ಜಿ ಬೆಲ್ಲ, ಎರಡು ಕೆ ಜಿ ರವೆ. ಇನ್ನು ಕಡಲೆ ಜಾಸ್ತಿ ಚಟ್ನಿಗೆಲ್ಲ ಉಪಯೋಗಿಸ್ತೀವಿ ಒಂದು ಕೆ ಜಿ, ತೊಗರಿಬೇಳೆ ಒಂದು ಕೆ ಜಿ. ಇನ್ನು ಕಡಲೆ ಬೀಜ, ಕಡಲೆ ಕಡಲೆ ಕಾಳು, ಹೆಸರು ಕಾಳು, ಕಡಲೆ ಬೇಳೆ, ಆಮೇಲೆ ಬಟಾಣಿ, ಇಷ್ಟು ಅರ್ಧ ಅರ್ಧ ಕೆ ಜಿ. ಕರೆಕ್ಟಾಗಿ ತಿಂಗಳು ಆಗುತ್ತೆ ಫ್ರೆಂಡ್ಸ್ ನಮಗಿದು. ಮತ್ತೆ ಕರೆಕ್ಟಾಗಿ ತಿಂಗ್ಳಿಗೆ ತರಿಸ್ತೀವಲ್ಲ, ಮತ್ತೆ ಆಮೇಲೆ ಹೆಸರು ಬೇಳೆ ಅರ್ಧ ಕೆ ಜಿ. ಈಗ ಉದ್ದಿನಬೇಳೆ ಇತ್ತು ಇನ್ನೊಂದು ಅರ್ಧ ಕೆ ಜಿ, ಅದಕ್ಕೆ ಅರ್ಧ ಕೆ ಜಿ ತರಿಸಿದ್ದೀನಿ ಸಾಕು ಅಂತ. ಆಮೇಲೆ ಮೊಸರು ದಾಲು ಇದು ಅರ್ಧ ಕೆ ಜಿ. ಬೇಳೆ ಅಂದರೆ ಸೊಪ್ಪು ಸಾಂಬಾರಿಗೆಲ್ಲ ಮಿಕ್ಸ್ ಹಾಕ್ತೀನಿ ನಾನು, ಆ ಬೇಳೆ ಈ ಬೇಳೆ ಹೆಸರು ಬೇಳೆ ಎಲ್ಲದನ್ನು. ಹಂಗಾಗಿ ಅರ್ಧ ಅರ್ಧ ಕೆ ಜಿ ತೊಗೊಂಬಂದು ಇಟ್ಕೊತೀನಿ. ಆಮೇಲೆ ಇದು ಪುಳಿಯೋಗರೆ ಪೌಡರು ಕಾಲು ಕೆ ಜಿ. ಪಾಕೆಟು ಚೆನ್ನಾಗಿರಲ್ಲ ಅಂತ ಈ ಸಲ ಈ ಥರ ತೊಗೊಂಬಂದಿದ್ದೀನಿ ನೋಡೋಣ ಅಂತ. ಆಮೇಲೆ ಇನ್ನೇನು ಕಾಫಿ ಪುಡಿ, ಟೀ ಪುಡಿ ಇತ್ತು, ಟೀ ಕುಡಿಯಲ್ಲ ಅಷ್ಟು, ಕಾಫಿ ಪುಡಿನೂ ಇತ್ತು, ಒಂದು ಚಿಕ್ಕ ಪಾಕೆಟ್ ತಂದಿದ್ದೀನಿ. ಇದು ಉಪ್ಪು, ಅನ್ನಪೂರ್ಣ ಸಾಲ್ಟು ಸಾಲ್ಟ್ ಎರಡು ಪಾಕೆಟ್ ಇದೆ. ದಪ್ಪ ಉಪ್ಪಿತ್ತು ಅದಕ್ಕೆ ತಂದಿಲ್ಲ, ಚಿಕ್ಕ ಉಪ್ಪು ತೊಗೊಂಬಂದಿದ್ದೀನಿ. ಇದು ಉಪ್ಪು ಬರ್ದಿರ್ಲಿಲ್ಲ ಈ ಸಲ, ನಮ್ಮ ಮನೇಲಿ ಉಪ್ಪು ನಾ ಒಂದು ಐದಾರು ಪ್ಯಾಕೆಟ್ ಇತ್ತು ಅಂತನ ಬೇಡ ಅಂತ ಸುಮ್ಮನಾಗಿದ್ದೆ. ಇದು ಅನ್ನಪೂರ್ಣ ಗೋಧಿ ಹಿಟ್ಟಿಗೆ ಒಂದು ಪ್ಯಾಕೆಟ್ಗೆ ಒಂದು ಪ್ಯಾಕೆಟ್ ಉಪ್ಪು ಫ್ರೀ ಕೊಟ್ಟಿದ್ದಾರೆ. ಎರಡು ಕೆ ಜಿಗೆ ಎರಡು ಕೆ ಜಿ ಉಪ್ಪು ಫ್ರೀ ಬಂದಿದೆ, ಇದು ಫ್ರೀ ಬಂದಿರೋ ಉಪ್ಪು ಅದು ಅನ್ನಪೂರ್ಣದ್ದು. ಆಮೇಲೆ ಬೆಂಕಿಪಟ್ಟಣ, ಆಮೇಲೆ ಸಾಸಿವೆ, ಜೀರಿಗೆ ಇತ್ತು ಮನೇಲಿ ತರಿಸಿಲ್ಲ. ಆಮೇಲೆ ಪೇಸ್ಟು, ಮೈ ಸೋಪು, ಶಾಂಪು, ಇಷ್ಟು ಇದೆಲ್ಲ ಇಷ್ಟು ಇಷ್ಟು. ಆಮೇಲೆ ರಸಂ ಪೌಡ್ರ್ ಎರಡು, ಬಿಸಿಬೇಳೆಬಾತ್ ಪೌಡ್ರ್ ಎರಡು, ಫ್ರೈಡ್ ರೈಸಿಂದ ಒಂದು, ಚಾಟ್ ಮಸಾಲ ಎರಡು, ಗರಂ ಮಸಾಲ ಎರಡು, ಜೀರಾ ಪೌಡ್ರ್ ಎರಡು. ಇಷ್ಟೆಲ್ಲ ಸ್ಪೈಸಸ್ಸು. ಅಂದರೆ ಖಾಲಿ ಆದಂಗೆ ಖಾಲಿ ಆದಂಗೆ ಅವಾಗ ತರ್ಸ್ಕೊತೀವಿ, ನಾವೇನು ಜಾಸ್ತಿ ಮಾಡಲ್ಲ. ಇದು ಕಾರ್ನ್ಫ್ಲೋರು, ಗೋಬಿ ಎಲ್ಲ ಮಾಡಿರಬೇಕು ಅಂತ ತೊಗೊಂಡಿದ್ದೀನಿ. ಇದನ್ನು ಕರ್ಪೂರ. ಇಷ್ಟು ನಮ್ಮನೆ ತಿಂಗಳಿನ ರೇಷನ್ನು. ಇದರಲ್ಲಿ ಏನು ಮಿಸ್ ಆಗಿದೆ ಅಂದರೆ ಗೋಧಿ ಹಿಟ್ಟೊಂದು ಲೂಸ್ ತಂದಿದ್ದೀನಿ, ಐದು ಕೆ ಜಿ ಪ್ಯಾಕೆಟ್ ತರಿಸಿದ್ದೆ. ಗೋಧಿ ಹಿಟ್ಟೊಂದು ಕಡಿಮೆ ತಂದಿದ್ದೀನಿ. ಆಮೇಲೆ ಇನ್ನೇನಿಲ್ಲ, ಅಕ್ಕಿ ಅಕ್ಕಿ ಒಂದು ಅಕ್ಕಿ ಎರಡು ತಿಂಗಳಿಗೆ ಒಂದು ಪ್ಯಾಕೆಟ್ ತರ್ತೀವಿ ಫ್ರೆಂಡ್ಸ್. ನಮಗೊಂದು ಇಪ್ಪತ್ತೈದು ಕೆ ಜಿ ಸೋನಾ ಮಸೂರಿ ಒಂದು ಪ್ಯಾಕೆಟ್ ತಂದರೆ ಎರಡು ತಿಂಗಳು ಬರುತ್ತೆ. ಹೋದ ತಿಂಗಳು ಅಕ್ಕಿ ತಂದಿದ್ವಿ, ಅಕ್ಕಿ ಇದೆ ಇನ್ನೂ, ಅಕ್ಕಿ ತಂದಿಲ್ಲ. ಇಷ್ಟು ಒಂದು ತಿಂಗಳು ಗ್ರಾಸರಿ ನಮಗೆ ಬೇಕಾಗೋದು. ಕರೆಕ್ಟಾಗಿ ಒಂದು ತಿಂಗಳು ಆಗುತ್ತೆ, ಇಷ್ಟರಲ್ಲೇ ಮೇಂಟೈನ್ ಮಾಡ್ತೀನಿ. ಮತ್ತೆ ಕರೆಕ್ಟಾಗಿ ತಿಂಗಳಿಗೆ ಗ್ರಾಸರಿ ತರ್ತೀನಿ ಫ್ರೆಂಡ್ಸ್. ಇಷ್ಟೇ ಈ ಗ್ರಾಸರಿ ತಂದಿರೋದು. ಇದರಲ್ಲಿ ಏನು ಮಿಸ್ ಮಾಡಿಲ್ಲ. ಜೀರಿಗೆ ಇತ್ತು ಅಂತ ಜೀರಿಗೆ ತಂದಿಲ್ಲ, ಅಷ್ಟೇ. ಇವತ್ತಿಂದು ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಇಷ್ಟೇ ಇಷ್ಟಕ್ಕೆಲ್ಲ ದುಡ್ಡು ಎಷ್ಟಾಯಿತು ಅಂತಂದರೆ ಎರಡೂವರೆ ಸಾವಿರ ಆಯಿತು ಅಷ್ಟೇ.
ಇನ್ನು ಒಂದೊಂದ್ಸಲಿ ಜಾಸ್ತಿ ಆಗಿಬಿಡುತ್ತೆ, ಯಾಕಂದರೆ ಗೋಧಿ ಹಿಟ್ಟು ಐದು ಕೆ ಜಿ ತೊಗೊಂಬಂದರೆ ಒಂದು ಎರಡು ಸಾವಿರದ ಎಂಟುನೂರು ಆ ಥರ ಆಗುತ್ತೆ. ಇನ್ನು ಹಬ್ಬಗಳು ಫಂಕ್ಷನ್ ಎಲ್ಲ ಬಂದರೆ ಇನ್ನೂ ಜಾಸ್ತಿ ಬೇರೆ ಕ್ವಾಂಟಿಟಿ ತರ್ತೀವಿ. ಇದು ಮಾಮೂಲಿ ತಿಂಗಳಿಗೆ ನಾವು ತಿಂಗಳ ತಿಂಗಳ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಇದು ತರ್ತಾ ಇರೋದು ಅಷ್ಟೇ. ಇದೆಲ್ಲದನ್ನು ಆ ಬಾಕ್ಸ್ಗಳೆಲ್ಲ ತೊಳೆದ್ಬಿಟ್ಟು ಹಾಕ್ಕೊಳುವಾಗ ನೋಡೋಣ, ಆದರೆ ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್, ಇಲ್ಲದಿಲ್ಲ. ಇಷ್ಟೇ ಇವತ್ತಿನ ಕಿರಾಣಿದು. ಆಮೇಲೆ ಕಡಲೆ ಹಿಟ್ಟು ಒಂದು ಮಿಸ್ ಆಯ್ತು, ಕಡಲೆ ಹಿಟ್ಟು ತಂದಿರೋದಿದೆ. ಮೈದಾ ಹಿಟ್ಟು ಅಷ್ಟೇ, ಹೋದ ತಿಂಗಳು ಗೌರಿ ಹಬ್ಬಕ್ಕೆ ಅಂತ ತಂದಿರೋದು ಹಳೇದಿತ್ತು ಅಂತ ಬಳಸಿದ್ದೀನಿ, ಅದನ್ನೊಂದು ಕೆ ಜಿ ಓಪನೇ ಮಾಡಿಲ್ಲ, ಅದಕ್ಕೆ ಚಿಕ್ಕದು ಅರ್ಧ ಹಿಟ್ಟು ಅರ್ಧ ಕೆ ಜಿ ತೊಗೊಂಬಂದಿದ್ದೀನಿ. ಮೈದಾ ಹಿಟ್ಟು ಜಾಸ್ತಿ ಏನಕ್ಕೂ ಉಪಯೋಗಿಸಲ್ಲ ಫ್ರೆಂಡ್ಸ್, ಬರೀ ಒಬ್ಬಟ್ಟು ಮಾಡಿರೋ ಅಷ್ಟೇ, ನಾವು ಮೈದಾ ಹಿಟ್ಟು ಉಪಯೋಗಿಸೋದೇ ಇಲ್ಲ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಗ್ರಾಸರಿ ಶಾಪಿಂಗ್ ನಮ್ಮದು. ಓಕೆ, ಬಾಯ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ Subscribe ಮಾಡ್ಕೊಳ್ರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಒಂದು ಲೈಕ್ ಮಾಡಿ. Thank you.